ಸರ್, ಹಾವೇರಿಗೆ ಬಂದಿದ್ದೀರಿ ಇದರಲ್ಲಿ.
ಇಂದು ನಮ್ಮ ಹಾವೇರಿ ವಿಶ್ವವಿದ್ಯಾನಿಲಯದಲ್ಲಿ ಒಂದು ಹೊಸ ಕಂಪ್ಯೂಟರ್ ಲ್ಯಾಬನ್ನು ಉದ್ಘಾಟನೆ ಮಾಡುವಂಥ ಸೌಭಾಗ್ಯ ಸಿಕ್ಕಿದೆ. ಅತ್ಯಂತ ಸಂತೋಷದ ಒಂದು ಸಂಗತಿ. ನಮ್ಮ ಕೊಡಗುಲು ಕೂಡ ಇಂಥ ಒಂದು ಒಳ್ಳೆಯ ವಿಶ್ವವಿದ್ಯಾನಿಲಯ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ಆಗಿತ್ತು. ನಮಗೆ ಗೊತ್ತಿದೆ ಇಂಥ ಒಂದು ವಿಶ್ವವಿದ್ಯಾನಿಲಯ ಎಂಥ ಒಂದು ಒಳ್ಳೆಯ ಸೇವೆ ಸಲ್ಲಿಸ್ತಿದೆ. ಯಾಕೆಂದರೆ ಈ ಭಾಗದಲ್ಲಿ ನಮ್ಮ ಕೊಡಗು ಅಂತೆ ಭಾಳ ಏನು ಹಿಂದುಳಿದ ಒಂದು ಸಮುದಾಯಗಳಿರ್ತಾರೆ, ಅವ್ರಿಗೆ ನಗರಕ್ಕೆ ಬಂದು ಓದೋದಕ್ಕೆ ಅವಕಾಶ ಇರಲ್ಲ. ಸೊ ಇಂಥ ವಿಶ್ವವಿದ್ಯಾನಿಲಯಗಳು ಅವ್ರಿಗೆ ಒಂದು ಒಳ್ಳೆಯ ಸೌಲಭ್ಯಗಳು ಕೊಡ್ತದೆ, ಒಳ್ಳೆಯ ಒಂದು ಅವಕಾಶ ಕೊಡುತ್ತೆ, ಒಳ್ಳೆಯ ಮೂಲ ಸೌಕರ್ಯ ಇದೆ. ಅವರೆಲ್ಲರಿಗೂ ಕೂಡ ಒಂದು ಉತ್ತಮವಾದಂಥ ಅವಕಾಶ.
ಸರ್, ಯೂನಿವರ್ಸಿಟಿಗಳು ರಾಜ್ಯದಲ್ಲಿ 42 ಯೂನಿವರ್ಸಿಟಿಗಳು ಅದಾವೆ ಸರ್.
ಸುಕ್ಕೇರಿ
ಸರ್, ರಾಜ್ಯದಲ್ಲಿ ಇರುವಂಥ ಯೂನಿವರ್ಸಿಟಿಗಳು ಸಾಕಷ್ಟು ಇವತ್ತು ಮೂಲಭೂತ ಹ್ಞೂ ಸರ್, ಸರಿ ಸರ್.
ತಡ್ರಿ ಒಂದು ನಿಮಿಷ, ನಾನು ಏನು
ಅದಕ್ಕೆ ಹುಕ್ಕೇರಿ ಮಠದ ಒಂದು ಕಾರ್ಯಕ್ರಮನೂ ಇದೆ ಈಗ ನಂತರ, ಅದಕ್ಕೂ ಕೂಡ ಬರೋದು ನಿಜಕ್ಕೂ ಒಂದು ಸೌಭಾಗ್ಯ. ನಮ್ಮ ಧಾರ್ಮಿಕ ಒಂದು ನೆಲೆಗಟ್ಟು ನಮ್ಮ ಕರ್ನಾಟಕದ ಪಾರಂಪರೆ, ಅದಕ್ಕಾಗಿ ಸದಾ ಅದರ ಪ್ರೋತ್ಸಾಹಕ್ಕಾಗಿ ನಾವು ಎಲ್ಲರೂ ನಿಂತಿದ್ದೇವೆ.
ನೀವು ಕೇಳ್ರಿ.
ಸರ್, ಈಗ ರಾಜ್ಯದಲ್ಲಿ ಯೂನಿವರ್ಸಿಟಿಗಳು ಮೂಲಭೂತ ಸೌಕರ್ಯಗಳಿಂದ ಸಾಕಷ್ಟು ಕೊರತೆಯಲ್ಲಿ ಇದ್ದಾವೆ. ಅನೇಕದ ಸರ್ಕಾರಗಳು ಬಂದಾಗ ಕೊಡ್ತೇವೆ ಮಾಡ್ತೇವೆ ಅನ್ನುವಂಥದ್ದು ನಡೀತಾವೆ. ಇವತ್ತು ಹಾವೇರಿ ಯೂನಿವರ್ಸಿಟಿನೂ ಅದರಲ್ಲಿ ಮೂಲ ಕಾರಣ ಆಗಿದೆ. ಅದಕ್ಕೆ ಸ್ವಲ್ಪ ಯೂನಿವರ್ಸಿಟಿಗಳ ಬಗ್ಗೆ ಏನು
ನಾನು ಹೇಳ್ತೀನಿ ಅದನ್ನು. ನಾನು ಆನ್ಸರ್
ಸರ್, ಇವಾಗ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಚರ್ಚೆಗಳು ನಡೀತಾ ಇದ್ದಾವೆ.
ದ್ವೇಷ
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕ್ರೈಮ್ಗಳು ಕೂಡ ತುಂಬ ಜಾಸ್ತಿ ಆಗ್ತಾ ಇದೆ. ಮೈಸೂರು ಭಾಗದಲ್ಲೂ ಕೂಡ ಈಗಾಗಲೇ ಆಗಿರುವಂಥದ್ದು.
ಈಗಾಗಲೇ ಅಧಿವೇಶನದಲ್ಲಿ ನಾನು ಈಗಾಗಲೇ ಅದನ್ನ ಎತ್ತಿದ್ದೀನಿ. ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಮೈಸೂರು ಡ್ರಗ್ಸ್ ಘಟಕ ಆಯಿತು, ಈಗ ಬೆಂಗಳೂರಲ್ಲೂ ಕೂಡ ಎರಡು ಡ್ರಗ್ಸ್ ಘಟಕವನ್ನು ಅವರು ಪತ್ತೆ ಮಾಡಿದ್ದಾರೆ. ನಮ್ಮ ಪೊಲೀಸಲ್ಲ, ಮಹಾರಾಷ್ಟ್ರ ಪೊಲೀಸ್.
ಹೌದು. ಹ್ಞೂ.
ನಿಜಕ್ಕೂ ರಾಜ್ಯ ಸರ್ಕಾರ ಕಾನೂನು ವ್ಯವಸ್ಥೆ ಏನಿದೆ ಅವ್ರಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಕೊಡಬೇಕಾಗಿದೆ. ಒಳ್ಳೆಯ ವ್ಯವಸ್ಥೆ ಇದೆ, ಅವ್ರಿಗೆ ಸರಿಯಾದಂಥ ನಿರ್ದೇಶನ ಕೊಟ್ಟು ಅವ್ರಿಗೆ ಸ್ವಾತಂತ್ರ್ಯ ಕೊಡಬೇಕಾಗಿದೆ. ಅವ್ರು ಕೆಲಸ ಮಾಡಿದ್ರೆ ಒಳ್ಳೆಯ ಒಂದು ವ್ಯವಸ್ಥೆ ಸೃಷ್ಟಿಯಾಗುತ್ತೆ.
ಸರ್.
ಈಗ ಸರ್ಕಾರ ಕೂಡ ಹೇಳ್ತಾ ಇರುವಂಥದ್ದು, ಆಮೇಲೆ ಬೇರೆ ಪರೋಕ್ಷವಾಗಿ BJP ಪಕ್ಷ ಕೂಡ ಹೇಳ್ತಾ ಇದೆ, ಮಾಡೋ ಕೆಲಸವನ್ನು ಬಿಟ್ಟು ಬರೀ ಸೇಮ್ ಕುರ್ಚಿ ಕಿತ್ತಾಟದಲ್ಲಿ ಇರುವಂಥದ್ದು, ಅಭಿವೃದ್ಧಿ ಕಡೆ ಗಮನ ಕೊಡ್ರಿ ಅನ್ನುವಂಥದ್ದು. ಇದಕ್ಕೆ ಸರ್ ನೀವೇನು?
100ಕ್ಕೆ 100 ನಿಮ್ಮ ಸತ್ಯ ಹೇಳ್ತಾ ಇದ್ದೀರ. ಅವರ ಕುರ್ಚಿಯ ಹಗ್ಗ ಜಗ್ಗಾಟದಲ್ಲಿ ರಾಜ್ಯದ ಒಂದು ಆಡಳಿತ, ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಎಲ್ಲಕ್ಕಿಂತ ಮುಖ್ಯವಾಗಿ ವಿಫಲ ಆಗ್ತಾ ಇದೆ.